ಆಕಳ ಕಟ್ರಿ, ಆರೋಗ್ಯ ಸಿಗ್ಬೇಕು. ಹೊಲಾನು ಚಲೋ ಇಟ್ಕೋರಿ. ಹೊಲಕ್ಕ ಆಕಳ ಸಗಣಿ, ಜೀವಾಮೃತ ಇಂಥದ್ ಹಾಕ್ರಿ, ಹೊಲಾನು ಚಲೋ ಆಕೈತಿ. ಆಮ್ಯಾಗ ಇದ ಕಾರ್ಖಾನಿದ್ ಇದನ್ ತಂದ್ ಸುರುತಿರಲ್ಲ, ಏನಂತಾರ ಅದಕ್ಕ? ಮಳ್ಳಿ, ಮಳ್ಳ ಮಳ್ಳ ಮಳ್ರದಿರ್ ನೀವು. ಅದನ್ನ ಸುರುವಿದ್ರಂದ್ರ ಏನೇನ್ ಆಕೈತಿ ಗೊತ್ತೈತೆ ನಿಮ್ಗೆ? ಮಡ್ಡಿತ್ತಂದ್ರ ಸುರೂರಿ. ಎಲ್ಲಿ ನಿಮ್ದು ನೇಗಲನ ಹತ್ತುದಿಲ್ಲ, ಬರೇ ಗರ್ಸ ಐತಲ್ಲ, ಆ ಗರ್ಸ್ನ್ಯಾಗ ಸುರೂರಿ, ಎಟ್ ಸುರುತಿರಿ ಸುರೂರಿ. ಚಲೋ ಮಣ್ಣಿದ್ ಹೊಲ್ದಾಗ ಒಟ್ಟ ಹಾಕಕ್ ಹೋಗ್ಬೇಡ್ರಿ. ಅದರಿಂದ ಮಣ್ಣಿನೊಳಗಿನ ಯಾವ್ಯಾವ ಜೀವಾಣು ಸಾಯ್ತಾವ, ಸತ್ರ ಅದರ ದುಷ್ಪರಿಣಾಮ ಆಗಿ ಯಾವ್ಯಾವ ಹುಳುಗಳು ಹೊಸ ರೋಗಾಣುಗಳು ಹುಟ್ಕೋತಾವು ನಿಮಗ್ ತಿಳಿದಲ್ಲ. ನೀವು ಒಂದೇ ಕೆಲಸ ಮಾಡ್ರಿ, ನಿಮಗೇನ್ ಗೊಬ್ಬರ ಹಾಕಕ್ ಆಗ್ಲಿಲ್ಲ ಅಂದ್ರೆ ಬಿಡ್ರಿ, ಖರೆ ಆ ಮಳ್ಳಿ ತಂದ್ ಹಾಕಕ್ ಹೋಗ್ಬೇಡ್ರಿ. ಪೇಂಟ್ ಪೇಂಟ್ ವಾಶ್ ಸುದ ತಂದು ನೀರು ತಂದು ಬಿಡ್ತಿರ್ಬೇಕಲ್ಲ, ಬಿಡ್ಬ್ಯಾಡ್ರಿ ಅವ್ನು. ಈ ಪೇಂಟ್ ನೀವು ಮಳ್ಳಿ ತಂದು ಹಾಕೋರ್ ಇದ್ರಂದ್ರ ತಂದು ಒಗಿರಿ ಮನ್ಯಾಗ. ಅದ್ರಾಗ ಒಂದಿಷ್ಟು ಯಾವ್ದಾರ ತಪ್ಪಲ ಗಿಪ್ಪಲ ಒಗಿರಿ, ರಬ್ಬ ರೌದಿ ಒಗಿರಿ, ಚಿಪಾಟಿ ಒಗಿರಿ, ಒಂದಿಷ್ಟು ಆಕಳ ಸಗಣಿ ಪಗಣಿ ಬಕ್ಕಳಗ ಅದ್ರಾಗ ಹಾಕ್ರಿ ಗೊಬ್ಬರ. ಅವನ್ನೆರಡು ಕೂಡಿಸ್ರಿ. ಕೂಡಿಸಿಂದ ಇದ್ರ ಮೇಲ್ಗೈ ಆಗ್ಬೇಕದು ಅಂದ್ರ ಅದ್ರ ಕೂಡ ಇರ್ಲಿಲ್ಲ ಅಂದ್ರ ಅದನ್ನ ಒಂದನ್ನ ಒಯ್ಯಾಕ್ ಹೋಗ್ಬೇಡ್ರಿ, ಹೊಲ ಹಾಳಾಕ್ಕಾವ. ನಿಮಗೀಗ ಒಗದ್ ಕೂಡ್ಲೆ ಮರು ವರ್ಷ ಏನಾಕತಿ, ಭಾಳ ಚಲೋ ಪೀಕ್ ಬಂದಂಗ ಕಾಣಿಸ್ತತಿ. ಆದ್ರ ಮುಂದಿಂದ್ರಾಗ ಹಾಳಾಕಿರ್ ನೀವು. ಮುಂದೆ ಎರಡು ವರ್ಷ ಬಿಟ್ರೆ ಎಲ್ಲ ಕಲಾಸ ಆಕತಿ. ಅದಕ್ಕ ಎಲ್ಲಿ ಶುರು ಮಾಡಿದ್ದೀವಿ, ಎಲ್ಲಿಗೆ ಬಂದೀವಿ ನೋಡು, ಹೌದಿಲ್ಲ? ಮನ್ಯಾಗ ಶುರು ಮಾಡಿದ್ದೀವಿ, ಹೊಲ್ದಾಗ ಬಂದ್ ನಿಂತೀವಿ. ಸಾಕಿನ ಅಪ್ಪಗಳು ಆಶೀರ್ವಚನ ಮಾಡ್ತಾರ. ಎಲ್ಲರಿಗೂ ಧನ್ಯವಾದಗಳು, ವಂದನೆಗಳು, ನಮಸ್ಕಾರ.